ಪಕ್ಷ ಕಾಂಗ್ರೆಸ್ ಪಕ್ಷದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಹೆಮ್ಮೆ ಆಗುತ್ತೆ. ಕಾಂಗ್ರೆಸ್ ಪಕ್ಷ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಇಲ್ಲಿ ಕಾಂಗ್ರೆಸ್ನ ಭದ್ರಕೋಟೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಕಾಂಗ್ರೆಸ್ ಅಂದ್ರೆ ಪಕ್ಷ ದೊಡ್ಡದು, ವ್ಯಕ್ತಿ ಎಲ್ಲ ದೊಡ್ಡದು, ಪಕ್ಷ ದೊಡ್ಡದು. ಕಾಂಗ್ರೆಸ್ ಪಕ್ಷದಿಂದ ಸುಮಾರು ವಿ ಮುನಿಯಪ್ಪನವ್ರನ್ನ 7 ಬಾರಿನ 7 ಬಾರಿ ಆಯ್ಕೆ ಮಾಡಿ MLA ಆಗಿ ಕಳಿಸಿ ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಒಳ್ಳೆಯ ಒಂದು ಹೆಸರು ಮಾಡಿರುವಂತ ಒಂದು ಹೆಸರುವಂಥದ್ದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಹೆಂಗಿದೆ ಅಂತಂದ್ರೆ, ವಿರೋಧಿಗಳು ಕೂಡ ಅಂದ್ರೆ ಕಾಂಗ್ರೆಸ್ ಪಕ್ಷನ ವಿರೋಧ ಮಾಡಿದಂಥವ್ರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಸೇರ್ತಾ ಇದ್ದಾರೆ. ಅಂದ್ರೆ ಹೆಂಗಿದೆ ಅಂದ್ರೆ ಕಾಂಗ್ರೆಸ್ ಪಕ್ಷದ ತಾಕತ್ತದು, ಅಂದ್ರೆ ಕಾಂಗ್ರೆಸ್ ಮುಖಂಡರುಗಳ ತಾಕತ್ತು. ಈಗ ಇದ್ರಲ್ಲ ನಮ್ಮ ಕಾಂಗ್ರೆಸ್ ಹಿರಿಯ ಮುಖಂಡರುಗಳು, ಅವ್ರ ತಾಕತ್ತು ಹೆಂಗೆ ಅಂದ್ರೆ, ಹಿಂದೆ ಕಾಂಗ್ರೆಸ್ ವಿರೋಧ ಮಾಡಿದಂಥವ್ರು ಕೂಡ ಇಲ್ಲಪ್ಪ ಕಾಂಗ್ರೆಸ್ ಪಕ್ಷ ದೊಡ್ಡದು, ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ರೇನೆ ಉಳಿಗಾಲ, ಕಾಂಗ್ರೆಸ್ ಪಕ್ಷದಿಂದನೇ ಅಭಿವೃದ್ಧಿ ಆಗೋದು ಅನ್ನೋ ಒಂದು ಇದು ಮುಟ್ಟಿದೆ. ಹಾಗಾಗಿ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಆಹ್ವಾನ ಮಾಡ್ತಿದೀವಿ. ಬರೋರಿದ್ರೆ ಬಿಜೆಪಿ ಪಕ್ಷದವರು, JDS ಪಕ್ಷದವರು ಎಲ್ರಿಗೂ ಕೂಡ ಬರ್ಬೋದು. ಯಾಕಂದ್ರೆ ಇವತ್ತು ನೋಡಿ ಇಲ್ಲಿ ಖುಷಿ ಆಯ್ತು. ಈಗ ನಮ್ಮ ಇಲ್ಲಿ ಯುವ ಮುಖಂಡರುಗಳು ಹೇಳ್ತಿದ್ರು, ಸುಮಾರು 20 ಜನ ಮುಖಂಡರುಗಳು JDS ಪಕ್ಷ ಅಂತ ತೊರೆದು ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ನಮ್ಮ ಸಿದ್ದರಾಮಣ್ಣವರು, DK Shivakumar ಅವ್ರ ನೇತೃತ್ವದ ಸರ್ಕಾರ ಇವತ್ತು ಗ್ಯಾರಂಟಿಗಳು ಏನ್ ಕೊಟ್ಟಿದ್ವಿ ಚುನಾವಣೆಗೆ ಮುಂಚಿತವಾಗಿ, ಆ ಗ್ಯಾರಂಟಿಗಳನ್ನೆಲ್ಲ ಇವತ್ತು ನಾವು ನೆರವೇರಿಸಿದೀವಿ. ಹಾಗಾಗಿ ಇವತ್ತು ಆ ಪಕ್ಷದ ಒಂದು ಇದನ್ನ ಮತ್ತೆ ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳ ನನ್ನ ಒಂದು ನೇತೃತ್ವವನ್ನು ನೋಡಿ ಇವತ್ತು JDS ನಿಂದ ಸುಮಾರು 20ಕ್ಕೂ ಹೆಚ್ಚಿನ ಯುವ ಮುಖಂಡರುಗಳು ನಮ್ಮ ಜೊತೆಲಿ ಬರೋದಕ್ಕೆ ಒಪ್ಪಿದ್ದಾರೆ. ಅಂದ್ರೆ ಇವತ್ತು ಏನಾಗಿದೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಬಲಿಷ್ಠವಾಗಿದೆ. ಅಂದ್ರೆ ಕಾಂಗ್ರೆಸ್ ನಾಯಕತ್ವ ಇವತ್ತು ಒಪ್ಕೊಂಡಿದ್ದಾರೆ. ಕಾರಣಾಂತರಗಳಿಂದ ನಿರೀಕ್ಷಿತವಾಗಿ ನಮಗೆ ಸೋಲಾಗಿರ್ಬೋದು. ಈ ಸಾರಿ 2028ರ ಚುನಾವಣೆಗೆ ಖಂಡಿತ 100ಕ್ಕೆ 100 ಕಾಂಗ್ರೆಸ್ ಸರ್ಕಾರನೂ ಬರುತ್ತೆ. ಇವತ್ತು ನೋಡಿ ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರುಗಳು ತಿಳಿಸ್ತಾ ಇರುವಂತದ್ದು, ಹೈಯೆಸ್ಟ್ ಲೀಡಿಂಗ್ ಅಲ್ಲಿ ನಿಮ್ಮನ್ನ ಗೆಲ್ಲಿಸ್ತೀವಿ, ಕಾಂಗ್ರೆಸ್ ಪಕ್ಷ ಗೆಲ್ಲಿಸ್ತೀವಿ ಅನ್ನೋ ಮಾತು ಹೇಳ್ತಿದ್ದಾರೆ. ಆ ತಾಯಿ ಪೂಜಮ್ಮ ದೇವಿ ಸನ್ನಿಧಿಯಲ್ಲಿ ಇವತ್ತು ನಾವು ನಮಸ್ಕರಿಸ್ತಾ ಹೇಳ್ತಿದೀವಿ. ಈ ನಮ್ಮ MP ಚುನಾವಣೆ 2024ರಲ್ಲಿ ಏನ್ ನಡೀತು, ಅದರಲ್ಲೇ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧೀಜಿಯವರು ಪ್ರಧಾನಿ ಆಗ್ಬೇಕಿತ್ತು. ಇವತ್ತು ಬಿಜೆಪಿಯವರ ಕುಮ್ಮಕ್ಕು, ಅವರ ಮೋಸದ ಒಂದು ಚುನಾವಣೆಯಿಂದ ಇವತ್ತು ನಮಗೆ ಸೋಲಾಗಿದೆ. ಆದ್ರೂ ಕೂಡ ಅದು ಸೋಲಲ್ಲ, ನಾವು ಗೆದ್ದಿದೀವಿ ಅನ್ನೋ ಮಾತನ್ನೇ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಇವತ್ತು ಬಿಜೆಪಿ ಸರ್ಕಾರ ಅವ್ರದ್ದು ಗೌರ್ಮೆಂಟ್ ಇದೆ ಅಂತ ಚುನಾವಣಾ ಅಧಿಕಾರಿಗಳನ್ನ ತನ್ನ ಕೈಗೊಂಬೆಯಾಗಿ ಇಟ್ಕೊಂಡು ಮತದಾನದ ಕಳ್ತನ ಮಾಡಿದ್ದಾರೆ. ಅಂದ್ರೆ ಏನ್ ಮಾಡಿದ್ದಾರೆ, ನಾವೆಲ್ಲ ಕಷ್ಟಪಟ್ಟು ಇವಾಗ ಏನ್ ಮಾಡ್ತೀವಿ, ಹೋಗಿ ನಾವು ಚುನಾವಣೆ ನಡೆಸೋದಕ್ಕೆ ಇವತ್ತು ಪ್ರಜಾಪ್ರಭುತ್ವ ಅಂದ್ರೆ ನಮ್ಮ ಮತ ನಮ್ಮ ಹಕ್ಕು, ನಮ್ಮ ಹಕ್ಕು ನಮ್ಮ ಹಕ್ಕನ್ನ ನಾವು ಹೋಗಿ ಆ EVM machine ಮುಖಾಂತರ ನಮ್ಮ ಓಟು ಕಾಂಗ್ರೆಸ್ಗೆ ಹಾಕಿದ್ರೆ ಅದು ಬಿಜೆಪಿಗೆ ಹೋಗ್ತಾ ಇದೆ. ಅಂದ್ರೆ ಇವತ್ತು ಏನ್ ಮಾಡಿದ್ದಾರೆ, ಸರ್ಕಾರ ಅವ್ರದ್ದಿದೆ ಅನ್ಬಿಟ್ಟು ಅವ್ರಿಗೆ ಒಂದು ಆ ಒಂದು ಚುನಾವಣಾ ಅಧಿಕಾರಿಗಳನ್ನ ಅವರು ಉಪಯೋಗಿಸ್ಕೊಂಡು ಇದು ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ದ್ರೋಹ ಮಾಡಿದ್ದಾರೆ, ಸಂವಿಧಾನಕ್ಕೆ ದ್ರೋಹ ಮಾಡಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಇನ್ನು ಮುಂದೆ ಅದನ್ನ ನಡೆಯೋದಿಲ್ಲ. ಯಾಕಂದ್ರೆ ಇದು ಪ್ರಜಾಪ್ರಭುತ್ವ ಸಂವಿಧಾನದ ಒಂದಿದ್ರಲ್ಲಿ ಎಲ್ಲರೂ ಎಚ್ಚೆತ್ಕೊಂಡಿದೀವಿ. ಯಾವುದೇ ಕಾರಣಕ್ಕೂ ಈ ಸಾರಿ ನಮ್ಮ ಹಕ್ಕನ್ನ ನಾವು ಚಲಾಯಿಸಿ ಮುಂದೆ ಕರೆಕ್ಟ್ ಒಂದು ಚುನಾವಣೆನ ಎದುರಿಸ್ತೀವಿ ಅನ್ನೋ ಮಾತನ್ನು ಎಚ್ಚರಿಕೆಯ ಮುಖಾಂತರ ಬಿಜೆಪಿ ಸರ್ಕಾರಕ್ಕೆ ಇವತ್ತು ಕೊಟ್ಟಿದ್ದಾರೆ ನಮ್ಮ ರಾಷ್ಟ್ರೀಯ ನಾಯಕರುಗಳು. ಅವರ ನಾವು ಕರೆಗೆ ಹೋಗೊಟ್ಟು ಅವರ ಬೆನ್ನೆಲುಬಿಗೆ ನಾವು ನಿಂತಿದ್ದೀವಿ. ಇವತ್ತು ಕಾಂಗ್ರೆಸ್ ಪಕ್ಷ ಖಂಡಿತ ಹೇಳ್ತಿದ್ದೀನಿ, ಬರುವಂತ ಚುನಾವಣೆಯಲ್ಲಿ ರಾಜ್ಯದಲ್ಲೂ ಕಾಂಗ್ರೆಸ್ ಪಕ್ಷ ಮತ್ತೆ ಈ 2028ಕ್ಕೆ ಅಧಿಕಾರಕ್ಕೆ ಬರುತ್ತೆ, ಮತ್ತೆ 2029ರಲ್ಲಿ ಮತ್ತೆ ಕಾಂಗ್ರೆಸ್ ಕೇಂದ್ರದಲ್ಲೂ ಕೂಡ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ಈ ಸಂದರ್ಭ.